Hi friends, welcome back to my channel. ಇವತ್ತು ನಾನಿಲ್ಲಿ ಹಿರಿಯರಿಗೆ ಅದೇ ರೀತಿ ಕಿರಿಯರಿಗೆ ಇಷ್ಟ ಆಗುವಂತಹ ಒಂದು ರೆಸಿಪಿ, ಅದು avocado ice cream. Avocado ice cream ಹೇಗೆ ಮಾಡುವುದಂತ ನೋಡೋಣ. ಅವಕಾಡೋ ಐಸ್ ಕ್ರೀಮನ್ನು ತಯಾರು ಮಾಡಲಿಕ್ಕೋಸ್ಕರ ಮೊದಲು ನಾವು ಕ್ರೀಮನ್ನು ತಯಾರು ಮಾಡಬೇಕು. ಅದಕ್ಕೋಸ್ಕರ ಗ್ಯಾಸಲ್ಲಿ ಒಂದು ಪ್ಯಾನ್ ಇಟ್ಟುಕೊಂಡು ಅದಕ್ಕೆ ಒಂದು ಅರ್ಧ ಲೀಟರ್ನಷ್ಟು ಹಾಲನ್ನು ಹಾಕಿ ಕುದಿಸ್ತಾ ಇದ್ದೇನೆ. ಅದರ ಜೊತೆಗೆ ಸ್ವಲ್ಪ ಸ್ವೀಟಿಗೆ ಅನುಸಾರವಾಗಿ ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡಿ ಕುದಿಸ್ತಾ ಇದ್ದೇನೆ. ನಂತರ ಈ ಹಾಲಿನ ಕನ್ಸಿಸ್ಟೆನ್ಸಿಯನ್ನು ದಪ್ಪ ಮಾಡಲಿಕ್ಕೋಸ್ಕರ ಬೌಲಲ್ಲಿ ಒಂದು ಸ್ಪೂನ್ನಷ್ಟು ಕುವೆ ಹುಡಿ ಅಥವಾ ಅರರೂಟ್ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ಐದು ಚಮಚ ಮಿಲ್ಕ್ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಂತರ ನಾವು ಕುದಿಸುತ್ತಿರುವ ಹಾಲು, ಒಂದು ಲೋಟ ಹಾಲನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟುಗಳು ಇಲ್ಲದ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕುದೀತಿರುವ ಹಾಲಿಗೆ ಇದನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸುವ ಟೈಮಲ್ಲಿ ನಾವು ಇದನ್ನು ಕೈಯಾಡಿಸ್ತಾ ಇರಬೇಕು. ನೋಡಿ, ಹಾಲು ಈ ಥರದ ದಪ್ಪ ಕನ್ಸಿಸ್ಟೆನ್ಸಿಗೆ ಬರಬೇಕು. ಈ ಥರ ದಪ್ಪ ದಪ್ಪ ಇರಬೇಕು. ಈ ಥರ ದಪ್ಪ ಆದಾಗ ಇದನ್ನು ತಣಿಲಿಕ್ಕೆ ಇಡುವ. ನೋಡಿ, ಕ್ರೀಮ್ ತಯಾರಾದ ನಂತರ ಇಲ್ಲಿ ಅವಕಾಡೋ ಫ್ರೂಟ್ ಉಂಟು ಅಥವಾ ಬೆಣ್ಣೆಹಣ್ಣು ಉಂಟು. ಇದು ಚೆನ್ನಾಗಿ ಹಣ್ಣಾಗಿರುವಂಥದ್ದು. ಇದನ್ನು ಕಟ್ ಮಾಡಲಿಕ್ಕೋಸ್ಕರ ಬೆಣ್ಣೆಹಣ್ಣನ್ನು ತೆಕ್ಕೊಂಡು ನಾಲ್ಕು ಸೈಡಿಗೆ ಈ ಥರ ಕಟ್ಸ್ ಹಾಕಿಕೊಳ್ಳಿ. ಕಟ್ಸ್ ಹಾಕಿದ ನಂತರ ಇದರ ಸಿಪ್ಪೆಯನ್ನು ಒಂದು ಸೈಡಿನಿಂದ ಹೀಗೆ ಎತ್ತಾ ಬಂದರೆ ಸುಲಭದಲ್ಲಿ ಸಿಪ್ಪೆ ತೆಗಿಲಿಕ್ಕಾಗ್ತದೆ. ನೋಡಿ, ಒಳ್ಳೆ ಪಲ್ಪ್ ಇರುವಂತಹ ಬೆಣ್ಣೆಹಣ್ಣು ಅಥವಾ ಅವಕಾಡೋ. ಅದೇ ರೀತಿ ಬಾಕಿ ಎಲ್ಲ ಇರುವ ಫ್ರೂಟ್ಸನ್ನು ಕೂಡ ಆ ರೀತಿಯಲ್ಲಿ ಸಿಪ್ಪೆ ಸುಲಿದುಕೊಳ್ಳಿ. ನೋಡಿ, ಇದರ ಪಲ್ಪ್ ಎಲ್ಲ ತೆಗೆದು ರೆಡಿಯಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಂತರ ನಾವು ತಯಾರಿ ಮಾಡಿಟ್ಟಿರುವಂತಹ ಕ್ರೀಮನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ರುಬ್ಬಿಕೊಳ್ಳಿ. ನೋಡಿ, ಈ ಥರ ರುಬ್ಬಿ ತರಬೇಕು. ಇದು ಈ ಥರ ಕ್ರೀಮಿ ಕ್ರೀಮಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೋಡಿ, ಈ ಥರ ರುಬ್ಬಿದ ನಂತರ ಈ ಮಿಕ್ಸಿ ಜಾರನ್ನು ಡೈರೆಕ್ಟಾಗಿ ಫ್ರಿಜ್ಜಿನ ಫ್ರೀಝರಲ್ಲಿ ಇಟ್ಟುಕೊಳ್ಳಿ. ಒಂದು ಅವರ್ಸಿನವರೆಗೆ ಇದನ್ನು ಫ್ರೀಝರಲ್ಲಿ ಇಡಬೇಕು. ನಂತರ ಒನ್ ಅವರ್ಸ್ ಕಳೆದ ನಂತರ ಇದನ್ನು four three to four times grind ಮಾಡಿಕೊಳ್ಳಿ. ನಂತರ ಒನ್ ಅವರ್ಸ್ ಫ್ರೀಝರಲ್ಲಿ ಇಟ್ಟುಕೊಳ್ಳಿ. ನಂತರ ಫ್ರೀಝರಿಂದ ತೆಗೆದು ಟೂ ತ್ರೀ ಟೈಮ್ಸ್ ಗ್ರೈಂಡ್ ಮಾಡಿಕೊಳ್ಳಿ. ಹಾಗೆ ಫೋರ್ ಟೈಮ್ಸ್ ಈ ಥರ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರವೇ ನಮಗೆ ಐಸ್ ಕ್ರೀಮಿನ ಆ ಕನ್ಸಿಸ್ಟೆನ್ಸಿ ಬರುವಂಥದ್ದು.
ನೋಡಿ, ಇಲ್ಲಿ ನಾನು ಇದು ನಾಲ್ಕನೇ ಸಲ ಫ್ರೀಝರಿಂದ ತೆಗೆದು ಈ ಥರ ರುಬ್ಬಿ ತಂದಿರುವಂಥದ್ದು. ನಾಲ್ಕನೇ ಸಲ ಹೀಗೆ ಮಾಡಿದಾಗ ಒಳ್ಳೆ ಕ್ರೀಮಿ ಟೈಪ್ ಬಂದಿದೆ. ಇದನ್ನು ನಾವೊಂದು ಕಂಟೈನರಿಗೆ ಟ್ರಾನ್ಸ್ಫರ್ ಮಾಡುವ ಮಿಕ್ಸಿ ಜಾರಿನಿಂದ. ನೋಡಿ, ಇದನ್ನು ಎಲ್ಲ ಈ ಕಂಟೈನರಿಗೆ ಸರ್ವ್ ಮಾಡಿ ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ಬಾದಾಮ ಅದೇ ರೀತಿ ಪಿಸ್ತವನ್ನು ಚಿಕ್ಕ ಚಿಕ್ಕ ಹೋಲ್ಗಳಾಗಿ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಮಾಡಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಎಲ್ಲವನ್ನು ಸರಿಯಾಗಿ ಲೆವೆಲ್ ಮಾಡಿಕೊಳ್ಳಿ. ನಂತರ ಇದನ್ನು ಮುಚ್ಚಳ ಮುಚ್ಚಿಟ್ಟು ಇದನ್ನು ನಂತರ ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ಫ್ರೀಝರಲ್ಲಿ ಇಟ್ಟು ಬಿಡಿ. ನಂತರ ನಾವು ಆ ಮಾಡಿಟ್ಟಿರುವಂತಹ ಕ್ರೀಮ್ ಉಂಟಲ್ಲ, ಅದನ್ನು ಒಂದು ಕಂಟೈನರಲ್ಲಿ ಹಾಕಿ ನಿಮಗೆ ಬೇರೆ ಫ್ರೂಟ್ಸನ್ನು ಉಪಯೋಗಿಸಿ ಐಸ್ ಕ್ರೀಮ್ ಮಾಡಲಿಕ್ಕೆ ಸಾಧ್ಯ. ಇದೇ ಹೆಚ್ಚು ಸ್ವಲ್ಪ ಟೈಮ್ ಇರುವಂಥದ್ದು ಮಾಡಲಿಕ್ಕೆ ಐಸ್ ಕ್ರೀಮ್, ಬಾಕಿ ಎಲ್ಲ ಟೈಮ್ ಕಡಿಮೆ ಸಾಕು. ನೋಡಿ, ಎಂಟು ಗಂಟೆ ಕಳೆದ ನಂತರ ನಾವು ಮಾಡಿಟ್ಟಿರುವ ಐಸ್ ಕ್ರೀಮ್ ಇದು. ಇದನ್ನು ನಾವು ಹೇಗುಂಟಂತೇಳಿ ನೋಡುವ. ನೋಡಿ, ಇಲ್ಲಿ ನಾವು ಇದರ ಮುಚ್ಚಳ ತೆಗಿತಾ ಇದ್ದೇವೆ. ನೋಡಿ, ಒಳ್ಳೆ ಕ್ರೀಮಿಯಾಗಿ ಬಂದಿದೆ. ಇದು ನ್ಯಾಚುರಲ್ ಆಗಿ ತಯಾರಿಸಿದ Avocado ice cream. ನೋಡಿ, ಈ ಥರ ಈ ಸ್ಪೂನನ್ನು ಉಪಯೋಗಿಸಿ ನಾವಿಲ್ಲಿ ಈ ಥರ ತೆಗೆದು ಒಂದು ಬೌಲಿಗೆ ಹಾಕುವ. ನೋಡಿ, ಇದು ಒಳ್ಳೆ ಕ್ರೀಮಿ ಕ್ರೀಮಿ ಉಂಟು. ನೋಡಿ, ನ್ಯಾಚುರಲ್ ಆಗಿ ತಯಾರಿಸಿದ avocado ice cream ready to serve. ಈ ಅವಕಾಡೋ ಐಸ್ ಕ್ರೀಮ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.